Audio Jungle.
ಈಗ 46ರ ಟಾಪ್ 15 ಸೀರಿಯಲ್ ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಟಾಪ್ 1ನಲ್ಲಿ ಕರ್ಣ ಹಾಗೂ ಅಣ್ಣಯ್ಯ ಮಹಾಸಂಚಿಕೆ ಇದೆ. ಎರಡನೇ ಸ್ಥಾನದಲ್ಲಿ ಅಮೃತಧಾರೆ, ಮೂರನೇ ಸ್ಥಾನದಲ್ಲಿ ಲಕ್ಷ್ಮೀ ನಿವಾಸ, ನಾಲ್ಕನೇ ಸ್ಥಾನದಲ್ಲಿ ಕಲರ್ಸ್ ಕನ್ನಡದ ನಂದಗೋಕುಲ, ಐದನೇ ಸ್ಥಾನದಲ್ಲೂ ಕೂಡ ಕಲರ್ಸ್ ಕನ್ನಡದ ಪ್ರೇಮ ಕಾವ್ಯ ಹಾಗೂ ಮುದ್ದು ಸೊಸೆ ಟಿವಿಯನ್ನು ಪಡ್ಕೊಂಡಿದೆ. ಆರನೇ ಸ್ಥಾನದಲ್ಲಿ ಪುಟ್ಟಕ್ಕನ ಮಕ್ಕಳು, ಏಳನೇ ಸ್ಥಾನದಲ್ಲಿ ಭಾಗ್ಯಲಕ್ಷ್ಮಿ, ಎಂಟನೇ ಸ್ಥಾನದಲ್ಲಿ ಶ್ರೀ ರಾಘವೇಂದ್ರ ಮಹಾತ್ಮೆ, ಎಂಟನೇ ಸ್ಥಾನದಲ್ಲಿ ಹೇಗೆ ನಾನಿನ್ನ ಬಿಡಲಾರೆ, ಒಂಬತ್ತನೇ ಸ್ಥಾನದಲ್ಲಿ ಭಾರ್ಗವಿ LLB, 10ನೇ ಸ್ಥಾನದಲ್ಲಿ ನಿನ್ನ ಜೊತೆ ನನ್ನ ಕತೆ ಸ್ಟಾರ್ ಸುವರ್ಣದು, 11ನೇ ಸ್ಥಾನದಲ್ಲಿ ಶ್ರೀ ಗಂಧದ ಗುಡಿ, 12ನೇ ಸ್ಥಾನದಲ್ಲಿ ಬ್ರಹ್ಮಗಂಟು, 13ನೇ ಸ್ಥಾನದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಹಾಗೂ ಆಸೆ ಧಾರಾವಾಹಿಗಳು ಪಡ್ಕೊಂಡಿದೆ. ಇನ್ನು 14ನೇ ಸ್ಥಾನದಲ್ಲಿ ಶ್ರೀ ರೇಣುಕಾದೇವಿ ಯಲ್ಲಮ್ಮ 4.1, 15ನೇ ಸ್ಥಾನದಲ್ಲಿ ವಸುದೇವ ಕುಟುಂಬ. ಇದು ಈ ವಾರದ ಟಾಪ್ 15 ಸೀರಿಯಲ್ಗಳಾಗಿದ್ದವು. ನಿಮ್ಮ ನೆಚ್ಚಿನ ಸೀರಿಯಲ್ ಯಾವುದು ಎಂದು ಕಮೆಂಟ್ ಮಾಡಿ ತಿಳಿಸಿ.